ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿರಿ.
ಸರ್, ಓಮಿನಿ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೇಳಿರಿ, ಹೌದು ರೀ.
ಮಾಡಲ್ ಎಷ್ಟು ಗಾಡಿ ಇದೆ?
18.
ಓನರ್ ಎಷ್ಟಾಗಿದ್ದಾರೆ?
ಓನರು ಈಗ ತೊಗೊಂಡು ನಾವು ಐದನೇ ನಾವು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ನೋಡಿಲ್ಲ ಸರ್ ನಾವು.
ಹ್ಞೂ.
ಅದಕ್ಕೆ.
Tyre condition?
ಎಲ್ಲ ಕಂಡೀಷನ್ ಇದೆ ಸರ್. ಟೈರ್ 2 ವರ್ಷ ಆಯ್ತು ಸರ್, ಎಲ್ಲ ಫುಲ್ ಕಂಡೀಷನ್ ಇದೆ, ಒಂದು ಪಂಚರ್ ಆಗಿಲ್ಲ ಸರ್.
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನು ಸರ್?
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಕೊನೆ ಇಲ್ಲ ಸರ್, ಕ್ಯಾಶ್.
ಕ್ಯಾಶಲ್ಲಿ ಐತೆ.
ಏನು ಸರ್?
ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಏನು ಸರ್?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ ಒಂದು 18 ಕೊಡ್ತೇವೆ ಸರ್, 18, 19.
18 ಕೊಡುತ್ತೆ.
ಹ್ಞೂ ಸರ್.
CNG ಏನಾದ್ರು ಫಿಟ್ಟಿಂಗ್ ಇದೆ ಗಾಡಿ?
ಪೆಟ್ರೋಲ್ ಇದೆ ಸರ್.
ಪೆಟ್ರೋಲ್ ಗಾಡಿ.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ ಸರ್, ರೇಡಿಯಮ್ ಅಷ್ಟೇ ಮಾಡಿಸಿದ್ದೆ.
ಬಂಪರ್ ಒಂದು ಹಾಕ್ಸಿದ್ದೀರಾ?
ಬಂಪರ್ ಗಾಡಿಂತ್ರ ಬಂದಿದ್ದೈತಿ ಸರ್.
ಸೀಟಿಂಗ್ ಎಷ್ಟು ಗಾಡಿ? 5 ಸೀಟರ್, 8 ಸೀಟರ್ ಇದು?
ಇದು ಡೈವರ್ ಹಿಡಿದು 8 ಸೀಟ್ಸ್ ನೋಡಿ ಸರ್.
8 ಸೀಟರ್.
ಹ್ಞೂ ಸರ್.
ಇವಾಗ ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಲೊಕೇಶನ್ ಇಲ್ಲಿ ಇದನ್ನು ಸರ್, ಬೇಂಗಲ್ ಬಾಜುಕು ನಯಾನಗರ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟು ಸರ್ ಹೇಳೀನಿ, 2.90 ಹೇಳೀನಿ ಸರ್. ಎಲ್ಲಿ ಮಟ ಬರ್ತೈತೆ ಅಲ್ಲಿ ಮಟ ಕೊಡ್ತೀನಿ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಫೈನಲ್ ಸರ್ 2.80 ಹೇಳೀನಿ, 2.70 ಕೊಡ್ತೇನೆ ಸರ್.
ಎರಡು
75, 70ರ ಮಟ ಸರ್.
75, 70 ಕೊಡ್ತೀರಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ? 2000?
18 ಸರ್.
18. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ಏನು ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಎಲ್ಲಿ ಕ್ರಾಸಸ್ ಇಲ್ಲ, ಏನಿಲ್ಲ ಸರ್.
ಎಲ್ಲ ಚೆನ್ನಾಗಿದೆ ಅಲ್ಲ ಗಾಡಿದು?
ಎಲ್ಲ ಚೆನ್ನಾಗಿದೆ ಸರ್.
ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
ಏನು ಸರ್?
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ನಿಮ್ದು ಯಾವ?